ಮಹದೇವಪುರದಲ್ಲಿ ಮತಗಳುವು ಆರೋಪ ವಿಚಾರ ಚುನಾವಣಾ ಆಯೋಗದ ವಿರುದ್ಧ ತನಿಖೆಗೆ ರಾಹುಲ್ ಸೂಚನೆ. ನಿನ್ನೆ ಫ್ರೀಡಂ ಪಾರ್ಕ್ ಪ್ರತಿಭಟನೆ ವೇಳೆ ರಾಜ್ಯ ಸರ್ಕಾರಕ್ಕೆ ಒತ್ತಾಯ, ಇದರ ಸಾಧಕ ಬಾಧಕಗಳ ಬಗ್ಗೆ ಗಂಭೀರವಾದಂಥ ಚರ್ಚೆ. ರಾಹುಲ್ ಗಾಂಧಿ, ವೇಣುಗೋಪಾಲ್, ಸುರ್ಜೇವಾಲಾ, ಡಿಕೆಶಿ ಮಾತುಕತೆ ನಿನ್ನೆ ಸಂಜೆ ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಗಂಭೀರವಾಗಿ ಚರ್ಚಿಸಿದ್ದಾರೆ. ಆಯೋಗ ಸ್ವಾಯತ್ತ ಸಂಸ್ಥೆ ಆಗಿರೋದ್ರಿಂದ ತನಿಖೆಗೆ ಹೇಗೆ ನೀಡೋದಕ್ಕೆ ಸಾಧ್ಯ, ಈ ಬಗ್ಗೆ ಸಂಪೂರ್ಣ ಪರಿಶೀಲಿಸಿ ಮುಂದುವರಿಯಿರಿ ಅಂತ ಸೂಚನೆ ನೀಡಲಾಗಿದೆ. ಸಿಎಂ ಸಿದ್ದರಾಮಯ್ಯಗೆ ರಾಹುಲ್ ಗಾಂಧಿ ಸೂಚಿಸಿದ್ದಾರೆ. ರಾಹುಲ್ ಸೂಚನೆ ಮೇಲೆ ಕಾನೂನು ತಜ್ಞರ ಜೊತೆಗೆ ಚರ್ಚಿಸೋಕೆ ನಿರ್ಧರಿಸಲಾಗಿದೆ. ಎಚ್ ಕೆ ಪಾಟೀಲ್ಗೆ ಸಾಧಕ ಬಾಧಕಗಳ ಪರಿಶೀಲನೆಗೆ ತಿಳಿಸಿದ್ದಾರೆ ಸಿಎಂ. ರಾಹುಲ್ ಸೂಚನೆಯ ಬೆನ್ನಲ್ಲೇ ಕುತೂಹಲ ಮೂಡಿಸ್ತಾ ಇದೆ ರಾಜ್ಯ ಸರ್ಕಾರದ ನಡೆ. ರಾಜ್ಯ ಸರ್ಕಾರ ಏನ್ ತೀರ್ಮಾನ ಮಾಡುತ್ತೆ ಅನ್ನೋದು ಈಗಿರುವಂಥ ಪ್ರಶ್ನೆ. ಯಾಕಂದ್ರೆ ನೋಡಿ, ಗಂಭೀರವಾದಂಥ ಆರೋಪವನ್ನು ಮಾಡಿರೋದು ಮತಗಳ್ಳತನ ಅಂತ. ಅದು ಚುನಾವಣಾ ಆಯೋಗದ ಮೇಲೆ ರಾಹುಲ್ ಗಾಂಧಿಯವರು ಮಾಡಿರುವಂಥ ಒಂದು ಬಹುದೊಡ್ಡ ಆರೋಪ ಇದು. ತನಿಖೆ ಆಗ್ಬೇಕಾಗತ್ತೆ, ಸತ್ಯಾನುಸತ್ಯತೆ ಏನು ಅನ್ನೋದು ಗೊತ್ತಾಗಬೇಕಾಗತ್ತೆ. ಹೌದಾ, ಚುನಾವಣಾ ಆಯೋಗದಿಂದ ಈ ಥರದೊಂದು ದೊಡ್ಡ ಎಡವಟ್ಟು ಆಗ್ಬಿಡತ್ತಾ, ಪ್ರಮಾದ ಆಗಿದೆಯಾ ಪ್ರಶ್ನೆ ಇದೆ. ಸೊ ನಿನ್ನೆ ಫ್ರೀಡಂ ಪಾರ್ಕ್ ಪ್ರತಿಭಟನೆ ವೇಳೆ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ, ಇದ್ರ ಬಗ್ಗೆ ತನಿಖೆಯನ್ನ ಮಾಡಿಸ್ಬೇಕು ಅಂತ. ಹಾಗಾಗಿ ಅದರ ಸಾಧಕ ಬಾಧಕಗಳ ಬಗ್ಗೆ ಕೂಡ ಗಂಭೀರವಾಗಿ ಚರ್ಚಿಸಲಾಗಿದೆ. ವೇಣುಗೋಪಾಲ್ ಅವರು, ಸುರ್ಜೇವಾಲಾ ಅವರು, DKಶಿ ಅವರು ರಾಹುಲ್ ಗಾಂಧಿ ಅವ್ರ ಜೊತೆಗೆ ಮಾತುಕತೆ ಮಾಡಿದ್ದಾರೆ. ನಿನ್ನೆ ಸಂಜೆ ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಒಂದು ಗಂಭೀರವಾದಂಥ ಚರ್ಚೆ ಮಾಡಿರೋದು. ಈ ಚುನಾವಣಾ ಆಯೋಗ ಸ್ವಾಯತ್ತ ಸಂಸ್ಥೆ ಆಗಿರೋದ್ರಿಂದ ತನಿಖೆಯನ್ನ ನಡೆಸೋದಾದ್ರೂ ತನಿಖೆಯನ್ನ ಮಾಡೋದಾದ್ರೂ ಹೇಗೆ, ಯಾವ ರೀತಿ, ಈ ಬಗ್ಗೆ ಸಂಪೂರ್ಣವಾಗಿ ಪರಿಶೀಲಿಸಿ. ಅಂದ್ರೆ ಏನೇನು ಕಾನೂನು ತೊಡಕುಗಳಿಗೆ ಎದುರಾಗ್ಬೋದು, ನಾವು ಆ ರೀತಿಯಾಗಿ ತನಿಖೆಗೆ ಆದೇಶಿಸ್ಬೋದಾ, ತನಿಖೆ ಅಂತ ಆದರೆ ಆ ತನಿಖೆ ಹೇಗಾಗತ್ತೆ, ಚುನಾವಣಾ ಆಯೋಗ ಅದಕ್ಕೆ ಹೇಗೆ ಫೈಟ್ ಕೊಡುತ್ತೆ, ಎದುರೇಟ್ ಕೊಡುತ್ತೆ, ಇದನ್ನು ನಾವಿಲ್ಲಿ ಪ್ರೂವ್ ಮಾಡಬೇಕು ಅಂತಂದರೆ ಹೇಗೆ ಪ್ರೂವ್ ಮಾಡಬೇಕಾಗತ್ತೆ, ಸೊ ಇದಕ್ಕೆ ಏನು ಆಪ್ಷನ್ಸ್ ಇದೆ ಕಾನೂನಿನಲ್ಲಿ, ಎಲ್ಲದ್ರ ಬಗ್ಗೆ ತಿಳ್ಕೊಂಡು ಮುಂದುವರಿರಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಅಂತ ಕಾನೂನು ತಜ್ಞರ ಸಲಹೆಯನ್ನು ಪಡ್ಕೊಳ್ಳೋದಕ್ಕೆ ಇದೀಗ ಸರ್ಕಾರ ಮುಂದಾಗ್ತಾ ಇದೆ. ವಿತ್ ಪ್ರೂಫ್ congress ನ ನಾಯಕರು ಆರೋಪಿಸ್ತಾ ಇರೋದು ಚುನಾವಣಾ ಆಯೋಗದ ಮೇಲೆ. ಒಂದಷ್ಟು ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ಚುನಾವಣಾ ಆಯೋಗ ಬಿಲ್ಕುಲ್ ಇದನ್ನು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ, ದಾಖಲೆಗಳನ್ನು ನಮಗೆ ಕೊಡಿ ಅಂತ ಕೂಡ ಕೇಳ್ಕೊಂಡಿದೆ. ಹೀಗಿರ್ಬೇಕಾದ್ರೆ ಕಾನೂನು ಹೋರಾಟದ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇರೋದು. ಇದು ಕಾನೂನು ಹೋರಾಟ ಹೇಗಾಗತ್ತೆ ಅನ್ನೋದು ಪ್ರಶ್ನೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಚುನಾವಣಾ ಆಯೋಗದ ಮೇಲೆ ಒಂದು ಗಂಭೀರವಾದಂಥ ಆರೋಪವನ್ನು ಮಾಡಲಾಗಿದೆ. ಸೊ ಈಗ ಕಾನೂನು ಹೋರಾಟ ಅಂತ ಬಂದಾಗ ಹೇಗೆ ಕಾನೂನು ಹೋರಾಟ ಮಾಡ್ಬೋದು, ಅದಕ್ಕೆ ಸಾಧಕ ಬಾಧಕಗಳು ಏನೇನಾಗ್ಬೋದು, ಏನೆಲ್ಲ ನಿನ್ನೆ ಚರ್ಚೆ ಮಾಡಿದ್ದಾರೆ?
ನೀತಿ ಕೇಂದ್ರ ಚುನಾವಣಾ ಆಯೋಗದ ವಿರುದ್ಧ ಮತಗಳವು ಆರೋಪವನ್ನ ಮಾಡಿರುವ ರಾಹುಲ್ ಗಾಂಧಿ ಅದನ್ನ ಸಮರೋಪಾದಿಯಲ್ಲಿ ಹೋರಾಟಕ್ಕೆ ತೆಗೆದುಕೊಳ್ತಾ ಇದ್ದಾರೆ. ಯಾಕೆಂದ್ರೆ ಇದೊಂದು ದೊಡ್ಡ ಗಂಭೀರವಾದಂತಹ ವಿಚಾರ. ಈ ವಿಚಾರದಲ್ಲಿ ಮೈ ಮರ್ತಿದ್ದೆ ಆದ್ರೆ ಮುಂದೆ ಪ್ರಜಾಪ್ರಭುತ್ವದ ಅಳಿವು ಮತ್ತೆ ಉಳಿವು ಎರಡೂ ಕೂಡ ಇದರಲ್ಲೇ ಸೇರಿದೆ ಅನ್ನುವಂತ ಕಾರಣಕ್ಕೆ ಇಡೀ ದೇಶಾದ್ಯಂತ ಇದನ್ನ ಪ್ರತಿಭಟನೆಯ ರೂಪಕ್ಕೆ ಕೊಂಡೊಯ್ಯುವಂತಹ ನಿರ್ಧಾರವನ್ನ congress ಪಕ್ಷ ತೆಗೆದುಕೊಂಡಿದೆ. ಬೆಂಗಳೂರಿನಲ್ಲೂ ಕೂಡ ನಿನ್ನೆ ರಾಹುಲ್ ಗಾಂಧಿ ಅವರು ಫ್ರೀಡಂ ಪಾರ್ಕ್ ನಲ್ಲಿ ಭಾಷಣವನ್ನ ಮಾಡುವ ಮೂಲಕ ಮತ್ತಷ್ಟು ಆರೋಪಗಳನ್ನ ಕೇಂದ್ರ ಚುನಾವಣಾ ಆಯೋಗದ ವಿರುದ್ಧ ಮಾಡಿದ್ದಾರೆ. ಮಹದೇವಪುರ ಕ್ಷೇತ್ರದಲ್ಲೇ ಆಗಿರುವಂತಹ ಲೋಪದೋಷಗಳೇನಿದೆ ಅದನ್ನ ಎತ್ತಿ ಹಿಡಿದಿದ್ದಾರೆ. ಕೂಡಲೇ ಇದರ ಬಗ್ಗೆ ತನಿಖೆ ಆಗಬೇಕು ಅಂತೇಳಿ ಒತ್ತಾಯವನ್ನ ಮಾಡಿದ್ರು. ರಾಜ್ಯ ಸರ್ಕಾರಕ್ಕೂ ಕೂಡ ಇದರ ಬಗ್ಗೆ ನೀವು ತನಿಖೆಯನ್ನ ಮಾಡಬೇಕು ಅಂತೇಳಿ ಬಹಿರಂಗ ಭಾಷಣದಲ್ಲಿ ಒತ್ತಾಯವನ್ನ ಮಾಡಿದ್ರು. ಅದಾದ ನಂತರ ಈಗ ರಾಜ್ಯ ಸರ್ಕಾರ ಕೂಡ ತನಿಖೆಗೆ ಮುಂದಾಗುವಂತ ಒಂದು ಮುನ್ಸೂಚನೆಗಳು ಕಾಣಿಸ್ತಾ ಇದೆ. ಆದ್ರೆ ಕಾನೂನಿನಲ್ಲಿ ಇದರ ಸಾಧಕ ಬಾಧಕಗಳು ಏನಿದೆ ಅನ್ನುವಂತ ಗೊಂದಲಗಳು ಕೂಡ ಇದೆ. ಯಾಕೆಂದ್ರೆ ಕೇಂದ್ರ ಚುನಾವಣಾ ಆಯೋಗ ಒಂದು ಇಂಡಿಪೆಂಡೆಂಟ್ ಬಾಡಿ, ಅದು ಕಾನೂನಿನ ಚುನಾವಣಾ ಆಯೋಗದ ವಿರುದ್ಧ ತನಿಖೆ ಮಾಡೋದಕ್ಕೆ ಕಾನೂನಿನಲ್ಲಿ ಅವಕಾಶಗಳು ಇದೆಯಾ ಹೇಗೆ ಅನ್ನುವಂಥದ್ದನ್ನ ಪರಿಶೀಲನೆ ಮಾಡೋದಕ್ಕೆ ಈಗ congress ನಾಯಕರು ಮುಂದಾಗಿದ್ದಾರೆ. ನಿನ್ನೆ ರಾಹುಲ್ ಗಾಂಧಿ ಅವರು ಪ್ರತಿಭಟನೆಯ ನಂತರ ತಾಜ್ ವೆಸ್ಟ್ ಎಂಡ್ ಹೋಟೆಲ್ ನಲ್ಲಿ dk shivakumar ಹಾಗೆ ವೇಣುಗೋಪಾಲ್, ಸುರ್ಜೇವಾಲಾ ಹಾಗೆ ಮುಖ್ಯಮಂತ್ರಿಗಳ ಜೊತೆ 1.5 ಗಂಟೆಗಳ ಕಾಲ ಸಭೆಯನ್ನು ನಡೆಸಿದ್ದಾರೆ. ಆ ಸಭೆಯಲ್ಲಿ ಅವರು ಕಾನೂನಿನ ಸಾಧಕ ಬಾಧಕಗಳ ಬಗ್ಗೆ ಸಾಕಷ್ಟು ಚರ್ಚೆಯನ್ನ ಮಾಡಿದ್ದಾರೆ. ನಂತರ ಮುಖ್ಯಮಂತ್ರಿಗಳಿಗೆ ರಾಹುಲ್ ಗಾಂಧಿ ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಕಾನೂನಿನಲ್ಲಿ ಏನೆಲ್ಲ ಅಂಶಗಳಿದೆ ಇದರ ಬಗ್ಗೆ ತನಿಖೆ ಮಾಡೋದಕ್ಕೆ ಅವಕಾಶಗಳಿದೆಯಾ ಹೇಗೆ ಅನ್ನುವಂಥದ್ದನ್ನ ನೋಡಿ ನೀವು ಮುಂದುವರಿಯಿರಿ ಅನ್ನುವಂತ ಒಂದು ಸೂಚನೆಯನ್ನ ರಾಹುಲ್ ಗಾಂಧಿ ಅವರು ಪಾಸ್ ಮಾಡಿದ್ದಾರೆ. ಆ ಕಾರಣಕ್ಕೆ ಮುಖ್ಯಮಂತ್ರಿಗಳು ಕೂಡ ಕಾನೂನು ತಜ್ಞರ ಜೊತೆ ಚರ್ಚೆಯನ್ನ ಮಾಡಿ ನಾವು ಮುಂದುವರಿತೇವೆ ಅನ್ನುವಂತ ಒಂದು ಮಾತನ್ನ ರಾಹುಲ್ ಗಾಂಧಿ ಅವರಿಗೆ ಹೇಳಿದ್ದಾರೆ. ಹಾಗಾಗಿ ಈಗ ಎಚ್ ಕೆ ಪಾಟೀಲ್ ಅವರ ಗಮನಕ್ಕೂ ಕೂಡ ತಂದಿದ್ದಾರೆ. ಎಚ್ ಕೆ ಪಾಟೀಲ್ ಕಾನೂನು ಇಲಾಖೆಯ ಸಚಿವರು ಕೂಡ ಹೌದು. ಹಾಗಾಗಿ ಕಾನೂನು ಇಲಾಖೆಯ ಜೊತೆ ಚರ್ಚೆಯನ್ನ ಮಾಡಿ, ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ, ಇದರಲ್ಲಿ ಆ ಕಾನೂನು ಸಂವಿಧಾನದಲ್ಲಿ ಏನಾದ್ರೂ ಯಾವ ಸೆಕ್ಷನ್ ನಡಿ ನಾವು ಚುನಾವಣಾ ಆಯೋಗವನ್ನ ಪ್ರಶ್ನೆ ಮಾಡಬಹುದು ಮತ್ತೆ ತನಿಖೆ ಮಾಡೋದಕ್ಕೆ ಅವಕಾಶಗಳಿದೆ ಅನ್ನುವಂತ ಹುಡುಕಾಟದಲ್ಲಿ ಈಗ ಕಾನೂನು ಇಲಾಖೆಯ ಅಧಿಕಾರಿಗಳು ಕೂಡ ಇದ್ದಾರೆ. ಹಾಗೆ ಕಾನೂನು ತಜ್ಞರ ಜೊತೆ ಕೂಡ ಮುಖ್ಯಮಂತ್ರಿಗಳು ಚರ್ಚೆಯನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಒಂದು ವೇಳೆ ಏನಾದ್ರೂ ಚುನಾವಣಾ ಆಯೋಗದ ವಿರುದ್ಧ ರಾಜ್ಯ ಸರ್ಕಾರಕ್ಕೆ ತನಿಖೆ ಮಾಡುವಂತಹ ಅವಕಾಶ ಇದ್ದಿದ್ದೇ ಆದರೆ ಆಗ ರಾಜ್ಯ ಸರ್ಕಾರ ಕೇಸನ್ನ ದಾಖಲಿಸಿ ತನಿಖೆಯನ್ನ ಮಾಡುವಂತಹ ಒಂದು ಸಾಧ್ಯತೆಗಳು ಕೂಡ ಇದೆ. ಆದ್ರೆ ಸಿಗ್ತಾ ಇರುವಂತಹ ಮಾಹಿತಿಗಳ ಪ್ರಕಾರ ಕೇಂದ್ರ ಚುನಾವಣಾ ಆಯೋಗ ಇಂಡಿಪೆಂಡೆಂಟ್ ಬಾಡಿ ಆಗಿರೋದ್ರಿಂದ ತನಿಖೆಯನ್ನ ಮಾಡೋದಕ್ಕೆ ಅವಕಾಶಗಳಿಲ್ಲ ಅನ್ನುವಂತ ಮಾಹಿತಿಗಳು ಕೂಡ ಇದೆ. ಆದ್ರೆ ಈ ರೀತಿಯಾದಂತ ಗಂಭೀರ ಆರೋಪಗಳು ಬಂದಾಗ ಯಾವುದೇ ಸಂಸ್ಥೆ ಇರಲಿ, ಎಲ್ಲ ಸಂಸ್ಥೆಗಳ ಮೇಲೆ ತನಿಖೆಯನ್ನ ಮಾಡ್ಲೇಬೇಕಾಗತ್ತೆ ಅನ್ನುವಂತ ವಾದಗಳು ಕೂಡ ಇದೆ. ಹಾಗಾಗಿ ರಾಜ್ಯ ಸರ್ಕಾರ ಬಹಳ ಗಂಭೀರವಾಗಿ ಈ ವಿಚಾರವನ್ನ ತೆಗೆದುಕೊಂಡು ಈಗ ಕಾನೂನಿನ ಸಾಧಕ ಬಾಧಕಗಳನ್ನ ಪರಿಶೀಲನೆಗೆ ಈಗ ಮುಂದಾಗಿದೆ ನೀತಿ.
ಓಕೆ, thank you Shivu ತಮ್ಮ ಡೀಟೇಲ್ಸ್ಗಾಗಿ.